ಹಾಯ್ ಎಲ್ಲರಿಗೂ ನಮಸ್ಕಾರ, welcome back to my channel. ಎಲ್ಲರೂ ಹೇಗಿದ್ದೀರಾ? ಇವತ್ತು ಬಂದು ಮಧ್ಯಾಹ್ನದಿಂದ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಸೊ ಮಳೆ ಕೂಡ ಲೈಟಾಗಿ ಬಂದಷ್ಟೇ ನಿಂತಿದೆ ಇವಾಗ ತಾನೇ. ಈ ಟೈಮಲ್ಲಿ ಸ್ವಲ್ಪ ಏನಾದರೂ ತಿನ್ನಬೇಕು ಅಂತ ಅನ್ನಿಸ್ತಾ ಇದೆ. ಸ್ವಲ್ಪ ಖಾರ ಖಾರ ಬೇಡ, ಸ್ವಲ್ಪ ಏನಾದ್ರೂ ಸ್ವೀಟಾಗಿ ತಿನ್ನೋಣ ಅಂತ ಹೇಳ್ಬಿಟ್ಟು ಅಂದ್ಕೊಂಡಿದ್ದೀನಿ. ಹಾಗಾಗಿ ಊರಿಂದ ಅಮ್ಮ ಬಂದು ಸೊ ಪಪ್ಪಾಯಿ ಹಣ್ಣುಗಳನ್ನ ಕೊಟ್ಟು ಕಳಿಸಿದ್ರು. ಅದನ್ನು ಆಲ್ರೆಡಿ ನಾನು ಫ್ರಿಡ್ಜಲ್ಲಿ ಇಟ್ಬಿಟ್ಟಿದ್ದೆ. ನಿನ್ನೆ ಮೊನ್ನೆ ಅಷ್ಟೇ ಅದು ಹಣ್ಣಾಗಿತ್ತು. ಸೊ ಹಾಗಾಗಿ ಇವಾಗ ಅದನ್ನು ಬಳಸ್ಕೊಂಡು ಏನಾದರೂ ಮಾಡೋಣ ಅಂತ ಹೇಳ್ಬಿಟ್ಟು ಸ್ವಲ್ಪ ಈಚೆ ಇಟ್ಬಿಟ್ಟು ಬಂದಿದ್ದೀನಿ. ಸ್ವಲ್ಪ ಕೋಲ್ಡ್ ಇತ್ತಲ್ಲ, ಹಾಗಾಗಿ ಅದನ್ನು ಬಳಸ್ಕೊಂಡು ಒಂದು ಪಪ್ಪಾಯಿ ಹಲ್ವಾನ ಮಾಡೋಣ ಡಿಫ್ರೆಂಟಾಗಿ ಅಂತ ಹೇಳ್ಬಿಟ್ಟು ಅಂದ್ಕೊಂಡೆ. ಸೊ ಹೇಗೆ ಬರುತ್ತೆ ಟೇಸ್ಟು, ಹೇಗಿರುತ್ತೆ ಪಪ್ಪಾಯಿ ಹಲ್ವಾ ಅಂತ ಹೇಳ್ಬಿಟ್ಟು ನಿಮಗೆ ವಿಡಿಯೋದ ಕೊನೆಯಲ್ಲಿ ನಾನು ತಿಳಿಸ್ಕೊಡ್ತೀನಿ. ಸೊ ಹಾಗೆಯೇ ಶುರು ಮಾಡೋಣ ವಿಡಿಯೋನ. ಅದಕ್ಕೂ ಮುಂಚೆನೇ ಯಾರೆಲ್ಲ ನನ್ನ ಚಾನಲ್ನ ನೋಡ್ತಿದ್ದೀರೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋನ ನೋಡಿ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ಸೊ ಹಾಗೆಯೇ ನಿಮ್ಮದು ಒಂದೊಂದು ಲೈಕ್ ಆಗಿರ್ಬೋದು, ಒಂದೊಂದು ಸಬ್ಸ್ಕ್ರೈಬ್ ಆಗಿರ್ಬೋದು, ನನಗೊಂಥರ ಮೋಟಿವೇಶನ್ ಸಿಕ್ತಂಗೆ ಆಗುತ್ತೆ. ಮತ್ತೆ ಮುಂದೆ ಒಂದು ಹೊಸ ವಿಡಿಯೋಗಳನ್ನ ಹಾಕೋದಕ್ಕೂ ಕೂಡ ಒಂದು ಇನ್ಸ್ಪೈರ್ ಆಗುತ್ತೆ ಅಂತಲೇ ಹೇಳ್ಬೋದು. ಅಷ್ಟು ನಿಮ್ಮದು ಒಂದು ಲೈಕ್, ಒಂದು ಸಬ್ಸ್ಕ್ರೈಬ್ ನನಗೆ ಮೋಟಿವೇಶನ್ ಕೊಡುತ್ತೆ ಅಂತಲೇ ಹೇಳ್ಬೋದು ಗೈಸ್. ಹಾಗೆಯೇ ಯಾರು ಕೂಡ ನೆಗ್ಲೆಕ್ಟ್ ಮಾಡಬೇಡಿ, ಹಾಗೆಯೇ ವಿಡಿಯೋನು ಕೂಡ ಎಲ್ಲೂ ಸ್ಕಿಪ್ ಮಾಡದಂತೆಯೇ ವಿಡಿಯೋನ ನೋಡಿ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ಸೊ ಶುರು ಮಾಡೋಣ ವಿಡಿಯೋನ, ಬನ್ನಿ. ಇದ್ರ ಜೊತೆ ಮೇಯ್ನ್ ಬಂದು ಕಿಚನಿಗೆ ಬಂದ ತಕ್ಷಣ ಕಣ್ಣಿಗೆ ಬೀಳುವಂಥದ್ದು ಅಂತ ಹೇಳಿದ್ರೆ ಗ್ಯಾಸ್ ಅಥವಾ ಸಿಲಿಂಡ್ರು. ಇದು ಎಷ್ಟು ಸೇಫಾಗಿರುತ್ತೋ ಅಷ್ಟು ಕೂಡ ನಾವು ಸೇಫಾಗಿರ್ತೀವಿ, ಮನೆ ಸೇಫಾಗಿರುತ್ತೆ ಅಂತಲೇ ಹೇಳ್ಬೋದು. ಮೇಯ್ನ್ ಬಂದು ಈ ಪೈಪ್ ಏನಿರುತ್ತೆ ಇದರಲ್ಲಿ ಏನಾದ್ರೂ ಸಣ್ಣ ಪುಟ್ಟ ಮಿಸ್ಟೇಕ್ಗಳು ಅಥವಾ ಸಣ್ಣ ಪುಟ್ಟದ್ದು ಏನಾದರೂ ಡ್ಯಾಮೇಜ್ ಆ ಥರ ಆಗಿದ್ದಾಗ ತುಂಬಾ ಪ್ರಾಬ್ಲಮ್ನ ಫೇಸ್ ಮಾಡಬೇಕಾಗತ್ತೆ. ಹಾಗಾಗಿ ಅವಾಗವಾಗ ಚೆಕ್ ಮಾಡ್ಕೋತಾ ಇರಬೇಕು. ನಮ್ಮನೇಲೂ ಕೂಡ ಇವಾಗಷ್ಟೇ ಸ್ವಲ್ಪ ದಿನಗಳ ಹಿಂದೆ ಈ ರೀತಿ ಸ್ವಲ್ಪ ಪೈಪಲ್ಲಿ ಸ್ವಲ್ಪ ಏನಾಗುತ್ತೆ ಕ್ರ್ಯಾಕ್ ಥರ ಸ್ವಲ್ಪ ಅಲ್ಲಲ್ಲಿ ಓಪನ್ ಆಗಿತ್ತು. ಅದರಿಂದ ಸ್ವಲ್ಪ ಸ್ವಲ್ಪನೇ ಗ್ಯಾಸು ಲೀಕ್ ಆಗ್ತಾ ಇರ್ತಾಯಿತ್ತು. ನಾನು ಸುಮಾರು ಸಲ ಅಡುಗೆ ಮಾಡುವಾಗೆಲ್ಲ ಚೆಕ್ ಮಾಡ್ತಾ ಇರ್ತಿದ್ದೆ. ಸೊ ಹಾಗೆಯೇ ಅವಾಗವಾಗ ಚೆಕ್ ಮಾಡಿಕೊಂಡು ಕೂಡ ನಾನು ನೋಡ್ತಾ ಇರ್ತಿದ್ದೆ. ಸ್ವಲ್ಪ ಭಯ ಆಗ್ತಾ ಇರ್ತಿತ್ತು ಆ ಟೈಮ್ಗಳಲ್ಲಿ. ಏನಾದರೂ ಸಾಮಾನ್ಯವಾಗಿ ಗೊತ್ತೇ ಇರುತ್ತೆ, ಇವಾಗೆಲ್ಲ ಸ್ವಲ್ಪ ಸೋಷಿಯಲ್ ಮೀಡಿಯಾಗಳೆಲ್ಲ ನೋಡ್ತಾ ಇರ್ತೀವಿ. ಆ ಥರ ಎಲ್ಲ ಗ್ಯಾಸ್ ಲೀಕ್ ಆಗೋ ಟೈಮ್ಗಳಲ್ಲಿ ಸ್ವಲ್ಪ ಅಡುಗೆ ಮಾಡುವಾಗಿರಲಿ ಆ ಥರ ಸ್ವಲ್ಪ ಭಯ ಆಗ್ತಾ ಇರುತ್ತೆ. ಆದಷ್ಟು ಕಿಟಕಿಗಳನ್ನ ಮತ್ತು ಗಾಳಿ ಬೆಳಕು ಕಡೆ ಬರೋ ಥರ ನಾವು ಗ್ಯಾಸನ್ನು ಇಟ್ಕೊಂಡು ಅಡುಗೆನ ಮಾಡಿದ್ರೆ ತುಂಬಾ ಸೇಫಾಗಿರುತ್ತೆ.
ಹಾಗಾಗಿ ಆ ಥರ ಲೀಕ್ ಆಗಬೇಕಾದ್ರೆ ನಾವೇನು ಮಾಡಿದ್ವು, ಸ್ವಲ್ಪ ಚಾಕುನಿಂದ ಅದನ್ನು ಪೈಪನ್ನ ಕಟ್ ಮಾಡಿದ್ವಿ. ಕಟ್ ಮಾಡಿದ್ಮೇಲೆ ಆ ಥರ ಫುಲ್ಲು ಏನಿರುತ್ತೆ ಒಳಗಡೆ ಸ್ವಲ್ಪ ಅದೇನೋ ತಂತಿ ಥರ ಎಲ್ಲ ಇರುತ್ತಲ್ಲ, ಅದೆಲ್ಲ ಓಪನ್ ಆಗಿಬಿಡ್ತು. ಮತ್ತು ಗ್ಯಾಸ್ಗೆ ಅದನ್ನು ಫಿಟ್ ಮಾಡೋಕ್ಕಾಗಲೇ ಇಲ್ಲ. ನಂಗೆ ನಿಜ ಗೊತ್ತಿರಲಿಲ್ಲ ಈ ರೀತಿ ಎಲ್ಲ ಒಳಗಡೆ ಪೈಪ್ ಒಳಗಡೆ ಇರುತ್ತೆ ಅಂತ ಹೇಳ್ಬಿಟ್ಟು. ಸೊ ಆ ಪೈಪು ವೇಸ್ಟ್ ಆಯಿತು. ಇನ್ನು ನೆಕ್ಸ್ಟು ಇನ್ನೊಂದು ಹೊಸ ಪೈಪ್ ತೊಗೊಬರೋಣ ಅಂತ ಹೇಳ್ಬಿಟ್ಟು ತೊಗೊಬಂದು ಫಿಟ್ ಮಾಡಿದ್ದಾಯಿತು. ಈ ರೀತಿ ಇವಾಗ ಒಂದು ಸಮಾಧಾನ ಅಂತೂ ಆಯಿತು, ಸೇಫ್ ಆಗಿದೆ ಅಲ್ಲಪ್ಪ ಅಂತ. ಹಾಗೆ ಇದನ್ನು ನಾನು ವರ್ಷ ವರ್ಷವೂ ಕೂಡ ಚೇಂಜ್ ಮಾಡ್ತಾ ಇರ್ತೀನಿ ಪೈಪನ್ನು ಬಂದು. ಹೋದ ವರ್ಷ ಚೇಂಜ್ ಮಾಡಿದ್ದೆ, ಮತ್ತು ಈ ವರ್ಷ ನಾನು 2025 ಕೂಡ ನಾನು ಚೇಂಜ್ ಮಾಡಿದ್ದೀನಿ. ಈ ರೀತಿ ಪೈಪ್ಗಳ ಮೇಲೇ ಬರೆದ್ಬಿಟ್ಟಿರ್ತಾರೆ, ಇಷ್ಟು ವರ್ಷದಿಂದ ಇಷ್ಟು ವರ್ಷ ತನಕ ಪೈಪು ವ್ಯಾಲಿಡಿಟಿ ಇರುತ್ತೆ ಅಂತ ಹೇಳ್ಬಿಟ್ಟು. ಆ ಟೈಮ್ನ ನಾವು ಅವಾಗವಾಗ ಚೆಕ್ ಮಾಡಿಕೊಂಡು ಅದು ವ್ಯಾಲಿಡಿಟಿ ಮುಗಿದ ತಕ್ಷಣವೇ ನಾವು ಇನ್ನೊಂದು ಪೈಪನ್ನ ನಾವು ಫಿಟ್ ಮಾಡಿಕೊಂಡ್ರೆ ಸೇಫು ಅಂತಲೇ ಹೇಳ್ಬೋದು. ಇಲ್ಲ ಅಂದರೆ ಸ್ವಲ್ಪ ಪೈಪ್ಗಳು ಕ್ವಾಲಿಟಿ ಇಲ್ಲ ಅಂದ್ರೂ ಕೂಡ ಡ್ಯಾಮೇಜ್ ಆಗಿರ್ಬೋದು, ಕ್ರ್ಯಾಕ್ ಆಗಿರ್ಬೋದು, ಅಥವಾ ಗ್ಯಾಸ್ ಲೀಕ್ ಆಗ್ತಾ ಇರೋದಾಗಿರ್ಬೋದು, ಈ ರೀತಿ ಎಲ್ಲ ಆಗ್ತಾ ಇರೋದು ಸಾಮಾನ್ಯ. ಆ ರೀತಿ ಆದಾಗ ಹುಷಾರಾಗಿ ನೋಡಿಕೊಂಡು ಮತ್ತು ಇನ್ನೊಂದು ಪೈಪ್ ಆಗಿರ್ಬೋದು ಅಥವಾ ರೆಗ್ಯುಲೇಟರ್ ಆಗಿರ್ಬೋದು, ಅದನ್ನು ಚೇಂಜ್ ಮಾಡಿಕೊಂಡ್ರೆ ತುಂಬಾ ಸೇಫ್ ಅಂತಲೇ ಹೇಳ್ಬೋದು. ಮುಖ್ಯವಾಗಿ ಮನೆಗಳಲ್ಲಿ ಡೇಂಜರಸ್ ಅಂತ ಹೇಳಿದ್ರೆ ಗ್ಯಾಸ್ ಆಗಿರ್ಬೋದು, ಇಲ್ಲ ಕರೆಂಟ್ ಆಗಿರ್ಬೋದು, ಇವೆರಡರಲ್ಲೂ ತುಂಬಾ ಆಟ ಆಡೋದಕ್ಕೆ ಹೋಗಬಾರ್ದು. ಏನಾದರೂ ಸಣ್ಣ ಪುಟ್ಟ ಪ್ರಾಬ್ಲಮ್ ಆಗ್ತಿದೆ ಅದರಿಂದ ಅಂತ ಅಂದಾಗ ಅಲ್ಲೇ ಅದಕ್ಕೆ ಸೊಲ್ಯೂಷನ್ನ ಕಂಡುಕೊಳ್ಳೋದು ಒಳ್ಳೆಯದು. ಅದನ್ನು ತುಂಬಾ ನೆಗ್ಲೆಕ್ಟ್ ಮಾಡೋದು ಅಥವಾ ಇಗ್ನೋರ್ ಮಾಡೋದಾಗಲಿ ಈ ರೀತಿ ಮಾಡೋಕ್ಕೆ ಹೋಗಲೇಬಾರ್ದು. ಇದು ನನ್ನ ಪ್ರಕಾರ ಒಂದು ಬೆಸ್ಟ್ ಎಕ್ಸ್ಪೀರಿಯನ್ಸ್ ಅಂತಲೇ ಹೇಳ್ಬೋದು ಗೈಸ್. ಓಕೆ ಗೈಸ್, ಸದ್ಯಕ್ಕೆ ಈ ವಿಷಯನ ನಿಮ್ಮ ಹತ್ರ ನಾನು ಶೇರ್ ಮಾಡ್ಕೊಂಡಿದ್ದಾಯಿತು. ಇನ್ನು ನೆಕ್ಸ್ಟ್ ಬಂದು ಇಲ್ಲಿ ಪಪ್ಪಾಯಿ ಹಲ್ವಾನ ಮಾಡೋಣ ಅಂತ ಹೇಳ್ಬಿಟ್ಟು ತೊಗೊಂಡಿದ್ದೀನಿ. ಇದು ಬಂದು ಪಪ್ಪಾಯಿ ಹಣ್ಣಾಗ್ಬಿಟ್ಟಿದೆ ಆಲ್ರೆಡಿ, ತುಂಬಾ ಹಣ್ಣಾಗ್ಬಿಟ್ಟಿದೆ, ಮೇಲ್ಗಡೆ ಎಲ್ಲ ನೋಡ್ತಿರ್ಬೋದು. ಈ ಥರ ಹಣ್ಣಾದಾಗಲೇ ಚೆನ್ನಾಗಿ ಬರೋದು ಹಲ್ವಾ ಅಂತ ಹೇಳ್ಬಿಟ್ಟು ತುಂಬಾ ಚೆನ್ನಾಗಿರುತ್ತೆ. ಸೇಮ್ ನಮಗೆ ಪಪ್ಪಾಯಿ ತಿಂದರೆ ಹೇಗಿರುತ್ತೋ ಹಲ್ವಾ ಕೂಡ ಸೇಮ್ ಅದೇ ರೀತಿ ಸ್ಮೂತಾಗೇ ಬರುತ್ತೆ. ನಾನು ಇದನ್ನು ಸ್ವಲ್ಪ ಹಲ್ವಾ ಥರ ಮಾಡ್ತಾಯಿದ್ದೀನಿ, ಜೆಲ್ಲಿ ಥರ ಬೇಕಿದ್ರೂ ನೀವು ಮಾಡ್ಕೋಬೋದು. ಸ್ವಲ್ಪ ಎಲ್ಲ ಒಂದು ಕಡೆ ಹಣ್ಣಾಗ್ಬಿಟ್ಟಿದೆ, ಇನ್ನೊಂದು ಸ್ವಲ್ಪ ಚೆನ್ನಾಗಿದೆ ಕಾಯಿ ಕಾಯಿ ಥರ, ಆ ಥರ ಎಲ್ಲ ಆಗೋದು ಸಹಜ. ಇದನ್ನೆಲ್ಲ ಸಿಪ್ಪೆನೆಲ್ಲ ತೆಗೆದಿದ್ದಾದಮೇಲೆ ಸ್ವಲ್ಪ ಸಣ್ಣ ಪೀಸ್ಗಳಾಗೇ ಕಟ್ ಮಾಡ್ಕೋತಾ ಇದ್ದೀನಿ. ಇದು ಪೂರ್ತಿ ನನಗೆ ಬೇಕಾಗಿಲ್ಲ ಹಲ್ವಕ್ಕೆ, ಒಂದು ಅರ್ಧ ಹೋಳು ಮತ್ತು ನೆಕ್ಸ್ಟ್ ಒಂದು ಎಕ್ಸ್ಟ್ರಾ ಒಂದು ಪೀಸ್ ಅಷ್ಟು ನಾನು ಕಟ್ ಮಾಡ್ಕೊಂಡಿದ್ದೀನಿ. ಸದ್ಯಕ್ಕಿಷ್ಟು ನನಗೆ ಹಲ್ವ ಸಾಕಾಗತ್ತೆ. ಮನೇಲಿ ಸ್ವೀಟ್ ತಿನ್ನೋರು ಯಾರಾದರೂ ಇದ್ದರು ಅಂತ ಹೇಳಿದ್ರೆ ಒಂದನ್ನು ಕೂಡ ನಾವು ಈ ಸೈಜಲ್ಲಿ ಹಾಕ್ಕೊಂಡು ಹಲ್ವನ ಮಾಡ್ಕೋಬೋದು. ಸದ್ಯಕ್ಕೆ ನಮ್ಮ ಮನೇಲಿ ಅಷ್ಟು ಸ್ವೀಟ್ ತಿನ್ನೋರು ಯಾರೂ ಇಲ್ಲ, ಹಾಗಾಗಿ ನಾನು ಇದರಲ್ಲಿ ಅರ್ಧನ ಅಷ್ಟೇ ಬಳಸ್ಕೊಂಡು ಮಾಡ್ತಾ ಇರುವಂಥದ್ದು. ಇಷ್ಟು ಈ ಸಿಪ್ಪೆನೆಲ್ಲ ತೆಗೆದಿದ್ದಾದಮೇಲೆ ಸ್ವಲ್ಪ ನೀಟಾಗಿ ಇನ್ನೊಂದು ಸಲ ನಾನು ವಾಶ್ ಮಾಡ್ಕೊತಾ ಇದ್ದೀನಿ ನೀರಿಂದ. ಸ್ವಲ್ಪ ಎಲ್ಲ ಕಟ್ ಮಾಡಿರ್ತೀವಲ್ಲ ಅದೆಲ್ಲ ಸ್ವಲ್ಪ ಹಾಲು ಥರ ಇದ್ದರೆ, ಅಂಟಂಟಿದ್ರೆ ಅದೆಲ್ಲ ಕ್ಲೀನಾಗಿ ವಾಶ್ ಆಗುತ್ತೆ ಅಂತ ಹೇಳ್ಬಿಟ್ಟು. ಇನ್ನು ನೆಕ್ಸ್ಟ್ ಬಂದು ಒಳಗಡೆ ಇದ್ರ ಬೀಜಗಳೇನಿರುತ್ತೆ ಇದು ಜಾಸ್ತಿ ಏನಿರಲಿಲ್ಲ, ಸ್ವಲ್ಪ ಎಲ್ಲನೂ ಕೂಡ ತೆಗಿತಾ ಇದ್ದೀನಿ ಇದನ್ನು. ಮತ್ತು ಇನ್ನೊಂದೇನಪ್ಪ ಅಂತಂದರೆ ನಮ್ಮ ಬಾಡಿಗೆ ಪಪ್ಪಾಯಿ ತುಂಬಾ ಒಂದು ಹೆಲ್ತಿ ಫ್ರೂಟ್ಸ್ ಅಂತ ಹೇಳ್ಬೋದು. ತುಂಬ ಒಳ್ಳೇದು ಇದನ್ನು ತಿನ್ನೋದ್ರಿಂದ, ಕಣ್ಗಾಗಿರ್ಬೋದು, ನಮ್ಮ ಹೆಲ್ತ್ಗಾಗಿರ್ಬೋದು, ತುಂಬ ಒಳ್ಳೆಯದು ಕೂಡ ಇದು. ಸೊ ಕೆಲವರು ಇದನ್ನು ಈಟು ಅಂತ ತಿನ್ನೋದಕ್ಕೆ ಹೋಗೋದಿಲ್ಲ, ಆದರೆ ನಿಜ ತಿನ್ನಬೇಕು ಇದನ್ನು. ಮಕ್ಳುಗಳಿಗಂತೂ ಇದನ್ನು ಒಂದು 2 ಡೇಸ್ 3 ಡೇಸ್ಗೆಲ್ಲ ಒಂದೊಂದು ಪೀಸ್ ಕೊಡ್ತಾನೆ ಬರಬೇಕು. ಸ್ವಲ್ಪ ಜಾಂಡೀಸ್ ಆ ಥರ ಎಲ್ಲ ಏನಿರುತ್ತೆ ಅದೆಲ್ಲ ಅವಾಯ್ಡ್ ಆಗುತ್ತೆ ಅಂತಲೂ ಕೂಡ ಹೇಳ್ತಾರೆ ಪಪ್ಪಾಯಿಂದ.
ಹಾಗೆಯೇ ಮೇಯ್ನ್ ಬಂದು ಪ್ರೆಗ್ನೆಂಟ್ ಲೇಡಿಗಳೇನಿರ್ತಾರೋ ಅವರಂತೂ ಇದನ್ನು ಒಂದು ಚೂರು, ಒಂದು ಪೀಸಲ್ಲ, ಒಂದು ಚೂರು ಕೂಡ ತಿನ್ನಲೇಬಾರ್ದು. ಆ ರೀತಿ ಡಾಕ್ಟ್ರೇ ಮುಂಚಿತವಾಗೆ ಸಜೆಸ್ಟ್ ಮಾಡಿಬಿಡ್ತಾರೆ. ಸೊ ಅಂಥವರು ಈ ಪಪ್ಪಾಯಿಂದ ದೂರ ಇರೋದು ಆದಷ್ಟು ಒಳ್ಳೆಯದು ಅಂತ ಹೇಳ್ಬೋದು. ಆ ಥರ ಎಲ್ಲ ಸ್ವಲ್ಪ ಪಪ್ಪಾಯಿ ಅದನ್ನೆಲ್ಲ ತಿನ್ನೋದಾಗಿರ್ಬೋದು, ಆ ಥರ ಮಾಡಿದಾಗ ಸ್ವಲ್ಪ ಏನಾದ್ರೂ ಸ್ವಲ್ಪ ಅಬಾರ್ಷನ್ ಆಗೋದಾಗಿರ್ಬೋದು, ಅವ್ರಿಗೆ ಸ್ವಲ್ಪ ಹೊಟ್ಟೆ ನೋವು ಕಾಣಿಸ್ಕೊಳ್ಳೋದಾಗಿರ್ಬೋದು, ಅಥವಾ ಬ್ಲೀಡಿಂಗ್ ಆಗೋದಾಗಿರ್ಬೋದು, ಈ ರೀತಿ ಎಲ್ಲ ನಡೀತಾ ಇರುತ್ತೆ. ಹಾಗಾಗಿ ಪಪ್ಪಾಯಿಂದ ಆದಷ್ಟು ಇದು ಎಕ್ಸಸ್ ಹೀಟ್ ಅಂತಲೇ ಹೇಳ್ಬೋದು, ಆದಷ್ಟು ದೂರ ಇರಿ ಅಂತಲೇ ಹೇಳ್ತೀನಿ. ಏಕೆ ಅಂದರೆ ನನ್ನ Pregnancy ಟೈಮಲ್ಲಿ ನಾನು ಈ ಥರ ಎಲ್ಲ ಸ್ವಲ್ಪ ಫೇಸ್ ಮಾಡಿದ್ದೀನಿ ಆಲ್ರೆಡಿ. ಸೊ ಹಾಗಾಗಿ ನಾನು ನಿಮಗೆ ಸಜೆಸ್ಟ್ ಮಾಡ್ತಾ ಇರುವಂಥದ್ದು. ಬೈ ಚಾನ್ಸ್ ಏನಾದರೂ ಡಾಕ್ಟ್ರೇ ಸಜೆಸ್ಟ್ ಮಾಡಿ ತಿನ್ನಿ ಅಂತ ಹೇಳಿದ್ರೆ ನೀವು ಆರಾಮ್ಸೆ ತೊಗೋಬೋದು. ಇನ್ನು ನೆಕ್ಸ್ಟ್ ಬಂದು ಸ್ವಲ್ಪ ಪಪ್ಪಾಯಿ ಪೀಸ್ಗಳನ್ನೆಲ್ಲ ಒಂದು ಮಿಕ್ಸಿ ಜಾರ್ಗೆ ಹಾಕ್ಕೊಂಡು ನೀರನ್ನು ಹಾಕದಂತೆಯೇ ಈ ರೀತಿ ಫುಲ್ಲು ಪೇಸ್ಟ್ ರೀತಿಯಲ್ಲಿ ನಾವು ಸ್ಮೂತಿ ಥರ ರೆಡಿ ಮಾಡ್ಕೋಬೇಕಾಗತ್ತೆ. ಈ ರೀತಿ ಆದರೆ ನಮಗೆ ಸಾಕು. ಮತ್ತು ಇನ್ನು ನೆಕ್ಸ್ಟು ಈ ಸ್ಮೂತಿನ ಒಂದು ಬೌಲ್ಗೆ ನಾನು ಟ್ರಾನ್ಸ್ಫರ್ ಮಾಡ್ಕೋತಾ ಇದ್ದೀನಿ. ಸ್ವಲ್ಪ ಮಿಕ್ಸಿಂಗ್ ಬೌಲ್ಗೆ ಇದನ್ನೆಲ್ಲ ಹಾಕೋತಾ ಇದ್ದೀನಿ. ನೋಡ್ತಿರ್ಬೋದು, ಮುಕ್ಕೊಡ್ದಂಗೆ ಕಾಣಿಸ್ತಿದೆ ಕಲರ್ ಅಂತೂ. ಹಾಗೆಯೇ ಅದ್ರ ಪಕ್ಕದಲ್ಲಿ ನಾನು ಮ್ಯಾಚಿಂಗ್ಗೆ ಅಂತ ಹೇಳಿಬಿಟ್ಟು ಒಂದು ಫ್ಲವರ್ ಪಾಟ್ನು ಕೂಡ ಇಟ್ಟಿದ್ದೀನಿ, ಸೇಮ್ ಕಲರ್ ಮ್ಯಾಚ್ ಆಗುತ್ತೆ ಅಂತ ಹೇಳಿಬಿಟ್ಟು. ಸೊ ಇದನ್ನೆಲ್ಲ ಪೇಸ್ಟನ್ನೆಲ್ಲ ಹಾಕ್ಕೊಂಡಿದ್ದಾದಮೇಲೆ ಇದಕ್ಕೆ ಒಂದು 3/4 ಸ್ಪೂನಷ್ಟು ಕಸ್ಟರ್ಡ್ ಪೌಡರ್ನ ಸೇರಿಸ್ಕೊತಾ ಇದ್ದೀನಿ. ಹಾಗೆಯೇ ಒಂದೆರಡು ಸ್ಪೂನಷ್ಟು ನಾನು ಇದಕ್ಕೆ, ಅಂದರೆ ದೊಡ್ಡ ಸ್ಪೂನಲ್ಲೇ ಒಂದೆರಡು ಸ್ಪೂನ್ ಆಗುವಷ್ಟು ಸಕ್ಕರೆನ ಹಾಕೋತಾ ಇದ್ದೀನಿ. ಸಕ್ಕರೆ ಪೌಡರ್ ಮಾಡಿ ಬೇಕಿದ್ರೂ ಹಾಕೋಬೋದು, ಇಲ್ಲಾಂದ್ರೇ ಅದೇ ರೀತಿಯೇ ಡೈರೆಕ್ಟಾಗೆ ಹಾಕೋಬೋದು. ಇದಕ್ಕೆ ಫ್ಲೇವರ್ಗೆ ಅಂತ ಏನಾದರೂ ಬೇಕು ಅಂತ ಹೇಳಿದ್ರೆ ಸ್ವಲ್ಪ ಏಲಕ್ಕಿ ಪೌಡರ್ನ ಸೇರಿಸ್ಕೋಬೋದು. ಇಲ್ಲ ಬೇಕು ಅಂತ ಹೇಳಿದ್ರೆ ಈ ಒಂದು ಅರ್ಧ ಸ್ಪೂನಷ್ಟು ಕಾರ್ನ್ಫ್ಲೋರ್ನು ಕೂಡ ನೀವು ಸೇರಿಸ್ಕೋಬೋದು. ಸದ್ಯಕ್ಕೆ ಕಾರ್ನ್ಫ್ಲೋರ್ನ ನಾನು ಬಳಸ್ತಾ ಇಲ್ಲ. ಕಾರ್ನ್ಫ್ಲೋರ್ ಹಾಕೋದ್ರಿಂದ ಬೇಗನೆ ಗಟ್ಟಿ ಆಗುತ್ತೆ. ಹಾಗಾಗಿ ಇನ್ನು ಇದಕ್ಕೆ ಬೇಕಾಗಿರುವಂಥ ಒಂದು ಚಿಕ್ಕ ಬೌಲಲ್ಲಿ ಸ್ವಲ್ಪ ಹಸಿ ಹಾಲನ್ನೇ ತೊಗೊಂಡಿರುವಂಥದ್ದು. ಹಸಿ ಹಾಲನ್ನೇ ತೊಗೊಂಡು ಚೆನ್ನಾಗಿ ನಾನು ಮಿಕ್ಸ್ ಮಾಡ್ತಾ ಬರ್ತಾಯಿದ್ದೀನಿ ವಿಸ್ಕರಿಂದ. ಎಲ್ಲೂ ಕೂಡ ಈ ಬ್ಯಾಟರ್ನಲ್ಲಿ ಸ್ವಲ್ಪನೂ ಗಂಟುಗಳು ಆ ರೀತಿ ಎಲ್ಲ ಬರಬಾರ್ದು. ಚೆನ್ನಾಗಿ ಗಂಟೆಲ್ಲನೂ ಹೊಡೆದು ಚೆನ್ನಾಗಿ ವಿಸ್ಕರ್ ಸಹಾಯದಿಂದಲೇ ಮಿಕ್ಸ್ ಮಾಡ್ತಾ ಬರಬೇಕು. ಪ್ಯೂರಿ ಪೇಸ್ಟ್ ಥರ ನಮಗೆ ಇದು ರೆಡಿ ಆಗಬೇಕು ಪಪ್ಪಾಯಿದು. ಹಾಗೆಯೇ ಸ್ವಲ್ಪ ಏನಾದರೂ ಈ ಬ್ಯಾಟನ್ ಗಟ್ಟಿ ಆಗ್ತಿದೆ ಅಂತಂದಾಗ ಮಧ್ಯ ಮಧ್ಯೆ ಸ್ವಲ್ಪ ಈ ರೀತಿ ಹಾಲನ್ನು ಹಾಕ್ಕೊಂಡು ತಿರುಗ್ತಾ ತಿರುಗ್ತಾ ಫುಲ್ಲು ಸ್ವಲ್ಪ ತೆಳು ರೀತಿಯಲ್ಲಿ ನಾವು ಇದು ಬ್ಯಾಟರ್ನ ರೆಡಿ ಮಾಡ್ಕೋಬೇಕಾಗತ್ತೆ. ಇನ್ನು ನೆಕ್ಸ್ಟ್ ಬಂದು ನಾನು ಯಾವ ಪಾತ್ರೆನ ನಾನು ಒಲೆ ಮೇಲೆ ಇಡ್ತೀನೋ ಆ ಪಾತ್ರೆಗೆ ಇದನ್ನು ಟ್ರಾನ್ಸ್ಫರ್ ಮಾಡ್ಕೋತಾ ಇದ್ದೀನಿ ಪ್ಯೂರಿ ಪೇಸ್ಟ್ನ. ಸೊ ಇದು ಬಂದು ತುಂಬಾ ನಿಧಾನವಾಗೇ ಮಾಡಬೇಕು, ತುಂಬ ಟೈಮ್ ಹಿಡಿಯುತ್ತೆ ಇದು ಮಾಡೋದಕ್ಕೆ ಅಲ್ವನ. ಸ್ವಲ್ಪ ಅದೇನಿರುತ್ತೆ ಅದೆಲ್ಲ ಸ್ವಲ್ಪ ಗಟ್ಟಿ ಆಗ್ತಾ ಬರಬೇಕು ಕೊನೆಯಲ್ಲಿ. ಆ ಟೈಮ್ ತನಕ ನಾವು ಗ್ಯಾಸ್ ಮೇಲೆ ಇಟ್ಟು ಲೋ ಫ್ಲೇಮಲ್ಲೇ ಇಟ್ಟು ಕುದಿಸ್ತಾ ಬರಬೇಕಾಗತ್ತೆ. ಗ್ಯಾಸ್ ಆನ್ ಮಾಡಿದ ತಕ್ಷಣ ಅದು ಸ್ವಲ್ಪ ಮೇಲೆಲ್ಲ ಹಾರೋ ಚಾನ್ಸಸ್ ಇರುತ್ತೆ. ಹಾಗಾಗಿ ಕಡಿಮೆ ಉರಿನಲ್ಲೇ ನಾವು ಎಲ್ಲೂ ಕೂಡ ಕೈ ಬಿಡ್ದಂಗೆ ತಿರುಗ್ತಾ ಬರಬೇಕು. ಇದು ಬಂದು ಒಂದು 20ಯಿಂದ 25 ಮಿನಿಟ್ಸ್ವರೆಗೂ ನಮಗೆ ರೆಡಿ ಆಗೋಕ್ಕೆ ಟೈಮ್ ತೊಗೊಳ್ಳುವಂಥದ್ದು. ಸ್ವಲ್ಪ ನೋಡ್ತಿರ್ಬೋದು ಗಟ್ಟಿ ಆಗ್ತಾ ಬರ್ತಾ ಇದೆ. ಈ ಟೈಮಲ್ಲಿ ಒಂದು 2 ಸ್ಪೂನ್ ಆಗುವಷ್ಟು ನಾನು ತುಪ್ಪನ ಹಾಕೋತಾ ಇದ್ದೀನಿ. ತುಪ್ಪನ ಹಾಕ್ಕೊಂಡು ತುಪ್ಪ ಎಲ್ಲ ಚೆನ್ನಾಗಿ ಅಬ್ಸರ್ವ್ ಮಾಡ್ಕೊಳ್ಳೋ ಥರ ಸ್ವಲ್ಪ ತಿರುಗ್ತಾ ಬರಬೇಕು. ಇವಾಗಲೂ ಕೂಡ ಎಲ್ಲೂ ಕೈ ಬಿಡ್ದಂಗೆ ತಿರುಗ್ತಾ ಬರ್ತಾ ಇದ್ದೀನಿ. ಆಲ್ಮೋಸ್ಟ್ ಇದು ಗಟ್ಟಿ ಆಗ್ತಾನೆ ಬರ್ತಾ ಇದೆ. ಮತ್ತು ಇನ್ನೊಂದು ನಿಮಿಷ, ಒಂದೆರಡು ನಿಮಿಷ ಮತ್ತೆ ಕುದಿಸ್ಕೊಂಡು ಮತ್ತೆ ಇನ್ನೊಂದೆರಡು ಸ್ಪೂನಷ್ಟು ತುಪ್ಪನ ಆ್ಯಡ್ ಮಾಡ್ಕೋಬೇಕು.
ಹಾಗೆಯೇ ಇದು ಸ್ವಲ್ಪ ಕುದೀತಾ ಕುದೀತಾ ಸ್ವಲ್ಪ ಗಟ್ಟಿ ಬರೋದಕ್ಕೆ ಸ್ಟಾರ್ಟ್ ಆಗುತ್ತೆ. ಹಾಗೆ ಒಂದೊಳ್ಳೆ ಕಲರ್ ಕೂಡ ಚೇಂಜ್ ಆಗಿಬಿಡುತ್ತೆ. ಇದು ಬಂದು ಯಾವುದೇ ರೀತಿ ನಾವು ಫುಡ್ ಕಲರ್ನ ಆ್ಯಡ್ ಮಾಡಿಲ್ಲ. ಪಪ್ಪಾಯಿದು ಏನು ನ್ಯಾಚುರಲ್ ಕಲರ್ ಇರುತ್ತೋ ಸೇಮ್ ಅದೇ ನ್ಯಾಚುರಲ್ ಕಲರನ್ನೇ ಹಲ್ವ ರೆಡಿಯಾಗೋಗೋದು. ಇದೆಲ್ಲ ಮಾಡೋ ಟೈಮಲ್ಲಿ ಏನಾಗುತ್ತೆ, ಸ್ವಲ್ಪ ಆ ಕಡೆ ಈ ಕಡೆ ಎಲ್ಲ ಆರೋದು, ಶೆಲ್ಫ್ ಮೇಲೆ ಈ ಥರ ಗ್ಯಾಸ್ ಮೇಲೆ ಆ ಥರ ಎಲ್ಲ ಆರೋದು ಸಹಜ. ಸೊ ಅದನ್ನೆಲ್ಲ ಆಮೇಲೆ ಕ್ಲೀನ್ ಮಾಡ್ಕೊಳ್ಳೋಣ ಅಂತ ಹೇಳ್ಬಿಟ್ಟು ನಾನು ಕೂಡ ಕೈ ಬಿಡ್ದಂಗೆ ತಿರುಗ್ತಾ ಬರ್ತಾಯಿದ್ದೀನಿ. ಇವಾಗ ಇದು ಆಲ್ಮೋಸ್ಟ್ ಗಟ್ಟಿ ಬರ್ತಾ ಇದೆ. ಒಂದು 20ಯಿಂದ 25 ಮಿನಿಟ್ಸ್ ಮೇಲೇ ನಾನು ಕುಕ್ ಮಾಡಿದ್ದಾಯಿತು. ಚೆನ್ನಾಗಿ ಗಟ್ಟಿ ಬಂದಿದೆ. ಇವಾಗ ಇದನ್ನು ಸ್ವಲ್ಪ ಹೊತ್ತು ಕೂಲ್ ಆಗೋದಕ್ಕೆ ಬಿಟ್ಬಿಡಬೇಕು. ಪೂರ್ತಿ ಕೂಲ್ ಆಗಬಾರ್ದು, ಸ್ವಲ್ಪ ಬಿಸಿ ಇರುವಾಗಲೇ ಇನ್ನೊಂದು ಬೌಲ್ಗೆ ಇದನ್ನು ಟ್ರಾನ್ಸ್ಫರ್ ಮಾಡ್ಕೋಬೇಕು. ಹಾಗಾಗಿ ಒಂದು ಬೌಲ್ಗೆ ನಾನು ಯಾವ ಬೌಲಿಗೆ ನಾನು ಹಾಕೋತೀನೋ ಆ ಬೌಲ್ಗೆ ಸ್ವಲ್ಪ ತುಪ್ಪನೆಲ್ಲ ಸವರ್ಕೊಂಡು ಇಟ್ಕೊಂಡಿದ್ದೀನಿ. ಇದನ್ನು ಜಾಸ್ತಿ ಕ್ವಾಂಟಿಟಿಲಿ ಮಾಡಿಕೊಂಡ್ರೆ ಬೇಕಿದ್ದರೆ ನೀವು ಕೇಕ್ ಟಿನ್ಗೆ ಆ ರೀತಿ ಎಲ್ಲ ಹಾಕ್ಕೊಂಡು ಪೀಸ್ಗಳಾಗಿ ಕೂಡ ಕಟ್ ಮಾಡ್ಕೋಬೋದು. ಸ್ವಲ್ಪ ಫ್ರಿಜ್ಜಲ್ಲಿ ಇಟ್ಕೊಂಡು. ಸದ್ಯಕ್ಕೆ ನಾನು ಬೌಲ್ಗೆ ಹಾಕ್ಕೊಂಡು ಪ್ಲೇಟ್ ಮೇಲೆ ಸರ್ವ್ ಮಾಡೋದ್ರಿಂದ ಸದ್ಯಕ್ಕೆ ಈ ಚಿಕ್ಕ ಬೌಲ್ಗೆ ನಾನು ಸರ್ವ್ ಮಾಡ್ಕೊತಾ ಇದ್ದೀನಿ. ನೋಡ್ತಿರ್ಬೋದು ಆಲ್ಮೋಸ್ಟ್ ಕಡಿಮೆ ಆಗಿಬಿಟ್ಟಿದೆ ಹಲ್ವ ಬಂದು. ಸ್ವಲ್ಪ ಗಟ್ಟಿ ಆಗ್ತಾ ಬರ್ತಾ ಇದ್ದಂಗೆ ಕ್ವಾಂಟಿಟಿ ಕೂಡ ಕಡಿಮೆ ಆಗ್ತಾ ಬರುತ್ತೆ. ಈ ಥರ ಬೌಲ್ಗೆ ಹಾಕಿದ್ಮೇಲೆ ಸ್ವಲ್ಪ ಈ ಬೌಲನ್ನು ತಣ್ಣಗಾಗಲಿಕ್ಕೆ ಬಿಟ್ಬಿಡಬೇಕು. ಸ್ವಲ್ಪ ತಣ್ಣಗಾದ್ಮೇಲೆ ಹಲ್ವ ಚೆನ್ನಾಗಿ ರೆಡಿ ಆಗೋದು. ಇಲ್ಲ ಅಂತ ಹೇಳಿದ್ರೆ ನಮಗೆ ಸ್ವಲ್ಪ ಕೋಲ್ಡಾಗಿ ತಿನ್ನಬೇಕು, ಚಿಲ್ಡಾಗಿ ಅಂತ ಹೇಳಿದ್ರೆ ಸ್ವಲ್ಪ ಫ್ರಿಜ್ಜಲ್ಲಿ ಇಟ್ಬಿಟ್ಟು ಕೂಡ ತಿನ್ಬೋದು. ಸ್ವಲ್ಪ ಒಂದು ಹಾಫ್ ಆನ್ ಅವರ್ ಇಟ್ಟರೆ ಸಾಕು ಫ್ರಿಜ್ಜಲ್ಲಿ, ಇಲ್ಲ ಒಂದು ಫ್ರೀಜರಲ್ಲೇ ಒಂದು 5ರಿಂದ 10 ನಿಮಿಷ ಇಟ್ಬಿಟ್ರೆ ಚೆನ್ನಾಗಿ ಒಳ್ಳೆ ಸೂಪರಾಗಿ ಬರುತ್ತೆ ಹಲ್ವ ಅಂತ ಹೇಳ್ಬೋದು. ನಾನು ಕೂಡ ನೋಡ್ತಿರ್ಬೋದು ಫುಲ್ಲು ಸ್ವಲ್ಪ ಎಲ್ಲ ಕೂಲಾಗಿದೆ, ತಣ್ಣಗಾಗಿದೆ. ತುಂಬ ಕೂಲ್ ಮಾಡೋದಕ್ಕೆ ಹೋಗಲಿಲ್ಲ ನಾನು, ಸ್ವಲ್ಪ ಹೊತ್ತು ಕೂಲ್ ಮಾಡಿದೆ. ಒಂದು 10ರಿಂದ 15 ನಿಮಿಷ ತನಕ ನಾನು ಕೂಲ್ ಮಾಡಿದ್ದಾಯಿತು ಫ್ರಿಜ್ಜಲ್ಲಿಟ್ಟು. ಸದ್ಯಕ್ಕೆ ಇವಾಗ ತೊಗೊಬಂದು ಒಂದು ಪ್ಲೇಟ್ಗೆ ಸರ್ವ್ ಮಾಡ್ತಾಯಿದ್ದೀನಿ. ಇನ್ನು ನಮ್ಮ ಪಪ್ಪಾಯಿ ಹಲ್ವ ಅಂತೂ ರೆಡಿ ಆಗ್ತಾ ಬರ್ತಾ ಇದೆ. ಇನ್ನು ಫೈನಲಿ ಸ್ವಲ್ಪ ಡೆಕೋರೇಟ್ಗೆ ಅಂತ ಹೇಳ್ಬಿಟ್ಟು ಸ್ವಲ್ಪ ಕೋಕೋನಟ್ ಪೌಡರ್, ಡ್ರೈ ಕೋಕೋನಟ್ ಪೌಡರ್ನ ನಾನು ಪೌಡರ್ ಮಾಡಿ ಇಟ್ಕೊಂಡಿದ್ದೆ ಸ್ವಲ್ಪ ಮಟ್ಟಿಗೆ. ಅದನ್ನು ಕೂಡ ಸ್ವಲ್ಪ ಮೇಲ್ಗಡೆಯಿಂದ ಹಾಕೋತಾ ಇದ್ದೀನಿ. ತುಂಬಾ ಚೆನ್ನಾಗಿರುತ್ತೆ ಕೋಕೋನಟ್ ಪೌಡರ್ ಜೊತೆ ತಿಂತಾ ಇದ್ರಂತೂ ಟೇಸ್ಟ್ ಅಂತೂ ಅಲ್ಟಿಮೇಟ್ ಅಂತಲೇ ಹೇಳ್ಬೋದು. ಯಾರೆಲ್ಲ ಪಪ್ಪಾಯಿನ ತುಂಬಾ ಇಷ್ಟಪಡ್ತಾರೋ ಅವರಿಗೆ ಡೆಫಿನೆಟ್ಲಿ ಇದಿಷ್ಟ ಆಗೇ ಆಗುತ್ತೆ. ಮತ್ತು ಇದ್ರ ಜೊತೆ ಏನಾದರೂ ಸ್ವಲ್ಪ ಡ್ರೈ ಫ್ರೂಟ್ಸ್ಗಳು ಬೇಕು ಅಂತ ಹೇಳಿದ್ರೆ ಕಟ್ ಮಾಡಿಬಿಟ್ಟು ಬೇಕಾದರೆ ಹಾಕೋಬೋದು. ಹಾಗೆಯೇ ನಮ್ಗೆ ಇನ್ನೊಂದು ಸ್ವಲ್ಪ ಸ್ವಲ್ಪ ಗಟ್ಟಿಯಾಗಿ ಚೆನ್ನಾಗಿ ತಿನ್ನೋದಕ್ಕೆ ಪೀಸ್ಗಳ ರೀತಿ ಬೇಕು ಅಂತ ಹೇಳಿದ್ರೆ ಆವಾಗಲೇ ಹೇಳ್ದಂಗೆ ಫ್ರೀಜರಲ್ಲಿ ಇಟ್ಟು ತೆಗೆದ್ರೆ ನಿಜ ಗಟ್ಟಿಯಾಗಿರುತ್ತೆ ಹಲ್ವ. ಆಗ ಬೇಕಿದ್ರೆ ನಾವು ಪೀಸ್ಗಳ ರೀತಿ ಕಟ್ ಮಾಡಿಕೊಂಡು ಕೂಡ ತಿನ್ಬೋದು. ನನಗಂತೂ ಇದನ್ನು ನೋಡ್ತಾ ಇದ್ದಾಗಲೇ ತಿನ್ನಬೇಕು ಅಂತ ಅನ್ನಿಸ್ತಿದೆ. ಒಳ್ಳೆ ನ್ಯಾಚುರಲ್ ಕಲರ್ ಕಾಣಿಸ್ತಾ ಇದೆ ಅಲ್ವಾ, ತುಂಬಾ ಟೇಸ್ಟ್ ಕೂಡ ತುಂಬಾ ಸಖತ್ತಾಗಿತ್ತು. ಹಾಗೆಯೇ ನಾನು ಕೂಡ ಟೇಸ್ಟ್ ಮಾಡ್ತಾಯಿದ್ದೀನಿ. ಹಾಗೆಯೇ ನಮ್ಮ ರಿಷು ಅಂತೂ ನಾನು ಹಿಂದೆಯೇ ನಿಂತಿದ್ದ ಟೇಸ್ಟ್ ಮಾಡೋದಕ್ಕೆ ಅಂತ ಹೇಳಿ, ನಾನು ತಿಂದಿದ್ದ ತಕ್ಷಣವೇ ಅದೇ ಸ್ಪೂನಲ್ಲಿ ಎತ್ಕೊಂಡು ಅವನು ಕೂಡ ಟೇಸ್ಟ್ ಮಾಡಿದ್ದಾಯಿತು. ಈ ಪಪ್ಪಾಯಿ ಹಲ್ವ ಅಂತೂ ತುಂಬಾ ಸಖತ್ತಾಗಿ ಬಂದಿತ್ತು ಟೇಸ್ಟ್ ಅಂತೂ. ನೀವು ಒಂದ್ಸಲ ಟ್ರೈ ಮಾಡಿ ಟೇಸ್ಟ್ ಹೇಗೆ ಬಂತು ಅಂತ ನನಗೆ ಕಮೆಂಟ್ ಮಾಡಿ. ಈ ಹಲ್ವ ಬಂದು ಬಿಸಿಲೇ ಒಂದು ರೀತಿ ಇರುತ್ತೆ, ಮತ್ತು ಕೋಲ್ಡಲ್ಲಿದ್ದಾಗಲೇ ಒಂದು ರೀತಿ ಇರುತ್ತೆ. ಹಾಗಾಗಿ ನಾವು ಎಷ್ಟು ಬೇಕೋ ಅಷ್ಟನ್ನು ತಿಂದಿದ್ದಾಯಿತು. ಇನ್ನು ಮಿಕ್ಕಿರುವಂಥದ್ದನ್ನ ನಾನು ಫ್ರಿಡ್ಜ್ನಲ್ಲಿ ಸ್ಟೋರ್ ಮಾಡ್ತಾಯಿದ್ದೀನಿ. ಸೊ ಮಾರನೇ ದಿನ ತಿಂದರೆ ಇನ್ನೂ ಸೂಪರಾಗಿ ಒಳ್ಳೆ ಟೇಸ್ಟ್ ಬರುತ್ತೆ ಹಲ್ವ ಅಂತ ಹೇಳ್ಬಿಟ್ಟು. ಇದನ್ನೆಲ್ಲ ಮಾಡೋಷ್ಟರಲ್ಲಿ ಹೊರಗಡೆ ತುಂಬಾ ಸಿಕ್ಕಾಪಟ್ಟೆ ಮಳೆ ಬರ್ತಾಯಿದೆ. ಇತ್ತೀಚೆಗಂತೂ ಡೈಲಿ ಮಳೆ ಬರ್ತಾನೆ ಇದೆ. ನೋಡೋದಕ್ಕೆ ಒಂಥರ ಖುಷಿ ಅಂತ ಹೇಳ್ಬೋದು, ಒಂದು ಕಡೆ ಬೇಜಾರಿರುತ್ತೆ. ಏನಕ್ಕೆ ಅಂತ ಹೇಳಿದ್ರೆ ಬಟ್ಟೆಗಳನ್ನೆಲ್ಲ ವಾಶ್ ಮಾಡಿ ಹಾಕಿರ್ತೀವಿ. ಸೊ ಅದು ಒಣಗೋಕ್ಕೆ ತುಂಬಾ ಟೈಮ್ ತೊಗೋತಾ ಇದೆ ಇತ್ತೀಚೆಗಂತೂ.
ಅದೊಂದು ಬೇಜಾರು ಬಿಟ್ಟರೆ ಇನ್ನೇನು ಅನಿಸಲ್ಲ. ಮಳೆ ಬಂದರೆ ಆರಾಮಾಗಿ ಒಳಗಡೆನೆ ಬೆಚ್ಚಗಿರ್ಬೋದಲ್ಲ ಅನ್ನೋದೊಂದು ಖುಷಿ ಇರುತ್ತೆ. ಮತ್ತು ಇದ್ರ ಜೊತೆ ಸ್ವಲ್ಪ ಆನ್ಲೈನಿಂದ ತರಕಾರಿಗಳನ್ನ ಆರ್ಡರ್ ಮಾಡ್ಕೊಂಡಿದ್ದೆ, ಅದು ಕೂಡ ಬಂದಿತ್ತು. ಸೊ ಅದನ್ನೆಲ್ಲ ಸ್ವಲ್ಪ ವಾಶ್ ಮಾಡಿಬಿಟ್ಟು ಕಂಟೈನರ್ ಬಾಕ್ಸ್ಗಳಿಗೆ ಹಾಕಿಡ್ತಾಯಿದ್ದೀನಿ. ಈ ಟೈಮಲ್ಲಿ ನನಗೆ ಎಷ್ಟು ಬೇಕೋ ಅಷ್ಟು ತರಕಾರಿಗಳನ್ನ ಅಷ್ಟೇ ತರಿಸ್ಕೊತಾ ಇದ್ದೀನಿ. ತುಂಬಾ ಜಾಸ್ತಿ ಆ ಥರ ಎಲ್ಲ ತರಿಸ್ಕೊಳ್ತಾ ಇಲ್ಲ, ಬೇಗನೆ ಹಾಳಾಗ್ಬಿಡುತ್ತೆ. ಸ್ವಲ್ಪ ಕೋಲ್ಡ್ ಇದೆಯಲ್ಲ ವೆದರು, ಹಾಗಾಗಿ ಫ್ರಿಜ್ ಕೂಡ ಕೋಲ್ಡ್ ಆಗ್ತಾ ಇರುತ್ತೆ ಪದೇ ಪದೇ. ಹಾಗಾಗಿ ಎಷ್ಟು ಬೇಕೋ ಅಷ್ಟು ಕೂಡ ತರಿಸ್ಕೊಂಡು ವಾಶ್ ಮಾಡಿ ವಾಶ್ ಮಾಡಿ ಅಲ್ಲಲ್ಲೇ ಹಾಕೋತಾ ಇದ್ದೀನಿ. ಮುಂಚಿತವಾಗಿ ಏನಾದರೂ ಸ್ವಲ್ಪ ವಾಶ್ ಮಾಡಿ ಇಟ್ಕೊಂಡಿದ್ರೆ ಟೈಮ್ ಇತ್ತು ಅಂತ ಹೇಳಿದ್ರೆ ಸ್ವಲ್ಪ ಎಲ್ಲ ಚೆನ್ನಾಗಿ ತರಕಾರಿ ಎಲ್ಲ ಒಣಗಿದ್ದಾದಮೇಲೆ ಒಂದು ಬಟ್ಟೆಯಿಂದ ಒರೆಸ್ಕೊಂಡು ನಾನು ಬಾಕ್ಸ್ಗೆ ಫಿಲ್ ಮಾಡ್ಕೊತೀನಿ. ಇಲ್ಲ ಟೈಮ್ ಇಲ್ಲ ಈ ಥರ ಅರ್ಜೆಂಟು ಅಂತ ಹೇಳಿದಾಗ ಈ ರೀತಿ ಅಲ್ಲೇ ಡೈರೆಕ್ಟ್ ತೊಳ್ಕೊಂಡು ಈ ರೀತಿ ಒಂದು ಒಣ ಬಟ್ಟೆಯಿಂದ ಕ್ಲೀನಾಗಿ ಒರೆಸ್ಕೊಂಡು ನೀರೆಲ್ಲೂ ಕೂಡ ಇರ್ದಂಗೆ ಸ್ಟೋರ್ ಮಾಡ್ತಾಯಿದ್ದೀನಿ. ಇನ್ನು ನೆಕ್ಸ್ಟ್ ಬಂದು ಈ ವರ್ಷದ ಮಾವಿನ ಹಣ್ಣು. ಇದನ್ನು ಆಲ್ರೆಡಿ ಸುಮಾರು ಸಲ ನಾನು ತರಿಸಿ ತಿಂದಿದ್ವಿ, ಈ ಸಲಿನೂ ತರಿಸೋಣ ಅಂತ ಹೇಳ್ಬಿಟ್ಟು ತರಿಸ್ಕೊಂಡಿದ್ದೆ. ಸೊ ಹಾಗಾಗಿ ಕಟ್ ಮಾಡ್ತಾಯಿದ್ದೀನಿ ಹೇಗಿರುತ್ತೆ ಅಂತ. ತುಂಬಾ ಸ್ವೀಟಾಗಿತ್ತು ಹಣ್ಣಂತೂ. ಸೀಸನ್ ಮುಗಿಯೋದ್ರೊಳಗಡೆ ಎಷ್ಟಾಗುತ್ತೋ ಅಷ್ಟು ಕೂಡ ತಿನ್ಕೊಂಬಿಡ್ಬೇಕು, ಏಕೆಂದರೆ ಸೀಸನಲ್ಲಿ ಸಿಗುವಂಥ ಟೇಸ್ಟು ನಮಗೆ ಬೇರೆ ಟೈಮ್ಗಳಲ್ಲಿ ಸಿಗಲ್ಲ ತಿನ್ನುವಾಗ, ಆ ಕಾರಣಕ್ಕೆ. ಸೊ ಇದಂತೂ ತುಂಬಾ ಸಿಕ್ಕಾಪಟ್ಟೆ ಸ್ವೀಟಾಗಿತ್ತು. ಸೊ ಇಷ್ಟಪಟ್ಟು ಕೂಡ ತಿಂದಿದ್ದಾಯಿತು.
ಹಾಗೆಯೇ ಸ್ವಲ್ಪ ನೈಟ್ ಏನೋ ನಾನು ಸ್ವಲ್ಪ ಪನ್ನೀರನ್ನ ರೆಡಿ ಮಾಡ್ಕೊತಾ ಇದ್ದೆ. ಹಾಗೆಯೇ ಮಾರ್ನಿಂಗ್ ಏನಾದರೂ ಸ್ವಲ್ಪ ಡಿಶ್ ಮಾಡ್ಕೊಳ್ಳೋಣ ಅಂತ ಹೇಳ್ಬಿಟ್ಟು ಪನ್ನೀರ್ ಬೇಕಿತ್ತು. ಹೋಮ್ ಮೇಡ್ ಪನ್ನೀರನ್ನ ನಾನು ಮಾಡ್ಕೊತಾ ಇರುವಂಥದ್ದು. ಆಲ್ರೆಡಿ ನನ್ನ ಚಾನಲ್ನಲ್ಲಿ ನಾನು ಹೋಮ್ ಮೇಡ್ ಪನ್ನೀರನ್ನ ಆ ರೆಸಿಪಿನೂ ಕೂಡ ನಾನು ಶೇರ್ ಮಾಡಿದ್ದೀನಿ. ಯಾರಿಗಾದರೂ ಇಂಟ್ರೆಸ್ಟ್ ಇದ್ದರೆ ಹೋಗಿ ಚೆಕ್ ಮಾಡಿ. ಓಕೆ ಫ್ರೆಂಡ್ಸ್, ಸದ್ಯಕ್ಕೆ ಇವತ್ತಿನ ನನ್ನ ಡೈಲಿ ವ್ಲಾಗ್ ಇದಾಗಿರುತ್ತೆ. ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಹಾಗೆಯೇ ಚಾನಲ್ನ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡದೆ ವಿಡಿಯೋ ನೋಡ್ತಿದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋ ನೋಡಿ. ಆಗಲೇ ಹೇಳ್ದಂಗೆ ನಿಮ್ಮದು ಒಂದೊಂದು ಸಬ್ಸ್ಕ್ರೈಬು ಒಂದೊಂದು ಲೈಕ್ ಆಗಿರ್ಬೋದು, ನನಗೆ ತುಂಬಾ ಒಂದು ಮೋಟಿವೇಶನ್ ಕೊಡ್ತಾ ಇರುತ್ತೆ ಮುಂದೆ ಒಂದು ಹೊಸದೊಂದು ವಿಡಿಯೋಗಳನ್ನ ಹಾಕೋದಕ್ಕೂ ಕೂಡ. ಸೊ ಹೀಗೆ ಸಪೋರ್ಟ್ ಮಾಡ್ತಾಯಿರಿ ಅಂತ ಹೇಳ್ತಾ ಮತ್ತೆ ಸಿಗ್ತೀನಿ. ಅಲ್ಲಿವರೆಗೂ ನಮಸ್ಕಾರ. Thanks for watching.